ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemarimanasumotivation kannada YouTube ಚಾನಲ್ಗೆ ತಮಗೆ ಸ್ವಾಗತ. ರಾಧಾಕೃಷ್ಣ ಎನ್ನುವ ಸಾವಯವ ಕೃಷಿಕರ ಬಗ್ಗೆ ಈಗಾಗಲೇ ನಾನು 4-5 ಕಂತುಗಳನ್ನು ಮಾಡಿದ್ದೀನಿ ಸ್ನೇಹಿತರೆ ವಿಡಿಯೋನ. ಆದರೆ ಅವರಿಂದ ತಿಳ್ಕೊಳ್ಳೋದು ಭಾಳಷ್ಟು ಇದೆ. ಆ ಕಾರಣಕ್ಕಾಗಿ ಅವರು ತೋರಿಸಿರ್ತಕ್ಕಂಥ, ಅವ್ರು ಮಾಡಿರ್ತಕ್ಕಂಥ ಪ್ರತಿಯೊಂದು ಹೇಳಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ಹಾಕಬೇಕು. ಅದು ಒಂದಷ್ಟು ಉಪಯೋಗವಾಗುತ್ತೆ ನಮ್ಮ ರೈತರಿಗೆ ಅನ್ನೋ ಭಾವನೆಯಿಂದ ಆಗ್ತಾ ಇರೋದೇ ಹೊರತು ಅದರಲ್ಲಿ ಇನ್ನೇನೂ ಇಲ್ಲ. ಈಗ ಈ ವಿಡಿಯೋದಲ್ಲಿ ಅವರು ಜಲಜೀವಾಮೃತ ಅಥವಾ ದ್ರವಜೀವಾಮೃತ ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸಿದ್ದಾರೆ. ಅದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ಈ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ದ್ರವಜೀವಾಮೃತದ ಬಗ್ಗೆ ಅವರ ವಿವರಣೆ ಮತ್ತು ತಯಾರಿಕೆ ಕ್ರಮ ಇವುಗಳನ್ನು ನೋಡ್ಕೊಂಬರೋಣ.
ನಾವು ಜೀವಾಮೃತ ಮಾಡ್ತಾ ಇದ್ದೀವಿ. ಈಗ ನೀವೆಲ್ಲರೂ ಯಾರಿಗಾರ ಡೌಟ್ ಇದ್ರೆ ಮತ್ತೆ ಬಂದ್ರೇನು ಮತ್ತೆ ಮಾಡಿ ತೋರಿಸ್ತೀನಿ ನಾನು. ಪ್ರತಿ ಭಾನುವಾರ ಇಲ್ಲಿ ಮಾಡ್ತೀನಿ. ಅದರಲ್ಲಿ ಇವತ್ತೇನಂದ್ರೆ ಈ ಕ್ಲಸ್ಟರ್ ಉದ್ದೇಶದಿಂದ, ಸಾರಿ ಸರ್, ದಾರಿ ಬಿಡ್ರಿ ಒಂದು. ಈ ಕ್ಲಸ್ಟರ್ ಉದ್ದೇಶದಿಂದ ನಾವೀಗ ಇಲ್ಲಿ ಇಟ್ಕೊಂಡಿರೋದು. ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಹೋದ್ರೆ ಎಲ್ಲರಿಗೂ ಕಾಣ್ತತೆ. ಇನ್ನೂ ಹಿಂದಕ್ಕೆ ಹೋಗ್ರಿ, ಇನ್ನೂ ಹಿಂದಕ್ಕೆ ಹೋದ್ರೆ ಎಲ್ಲರೂ ರೌಂಡ್ ಆದ್ರೆ ಎಲ್ಲರಿಗೂ ಕಾಣ್ತತೆ. ಇದು ಸಗಣಿ ಅಮ್ಮ, ಇದು ಬೆಲ್ಲ ನೀರಾಕಿ ಕಲಸಿಟ್ಟಿದ್ದೀನಿ. ಇದು ಜಮೀನಲ್ಲಿರೋ ಮಣ್ಣು, ಇದು ಗಂಜಲ, ಇದು ಕಡಲೆ ಹಿಟ್ಟು. ಈ 5 ಐಟಮನ್ನು ಈ ಡ್ರಮ್ಗೆ 200 ಲೀಟರ್ ನೀರು ತುಂಬಿದ್ದೀನಿ. ಇವು ಹಾಕ್ಬಿಟ್ಟು ಮಿಕ್ಸ್ ಮಾಡೋದೇ ಜೀವಾಮೃತ. ಅದು 2 ದಿನಕ್ಕೆ ಫಾರ್ಮೆಂಟೇಶನ್ ಶುರುವಾಗ್ತತೆ. ಅಲ್ಲಿಂದ ಒಂದು 7ರಿಂದ 9 ದಿನ ತನಕ ನಿಮಗೆ ಬಿಸಿಲು ಕಾಲದಲ್ಲಾದ್ರೆ 7 ದಿನಕ್ಕೆ ಆಗ್ತತೆ. ಈ ಚಳಿಗಾಲದಲ್ಲಾದ್ರೆ ಇನ್ನೊಂದು 2 ದಿನ ತಗೊಂತತೆ. 9 ದಿನದಿಂದ ನೀವು 14 ದಿನ ತನಕ ನೀವು ಯೂಸ್ ಮಾಡ್ಬೋದು ಜಮೀನಿಗೆ. ಅದರಲ್ಲಿ ಇರೋ ಬ್ಯಾಕ್ಟೀರಿಯಾ ನಿಮಗೆ ಉತ್ಪತ್ತಿ ಆಗ್ತತೆ.
ಈ ಡ್ರಮ್ಮಿಂದ ಯಾವ ತರ ಮಾಡ್ತೀರಿ ನೀವು?
ಈ ಡ್ರಮ್ಮಲ್ಲಿ ನೀರು ಹಾಕಿದ್ವಿ.
ಡ್ರಿಪ್ ಮಾಡ್ತೀರಾ ಇಲ್ಲ?
ಈಗ ನನ್ನ ತೋಟಕ್ಕಾದ್ರೆ ಡ್ರಿಪ್ಪು ಮಾಡಿದೀವಿ, ಸ್ಪ್ರಿಂಕ್ಲರ್ ಯೂಸ್ ಮಾಡಿದ್ವಿ. ಜಮೀನಿಗೆ ನೀವು ಎಸೆದು ಹಿಂಗೆ ಎಸೆತಾನು ಹೋಗ್ಬೋದು, ಇಲ್ಲ ನೀವು ನೀರು ಬಿಡ್ತೀರಲ್ವಾ, ಅಲ್ಲೇ ಒಂದೇ ಹತ್ರ ಮಾಡ್ಕೊಂಡು ನೀರು ಹೋಗೋ ಕಾಲುವೆಯಲ್ಲಿ ಬಿಟ್ಟಿದ್ರೇನು ನಿಮ್ ಜಮೀನು ಎಲ್ಲದಕ್ಕೂ ಇದಾಗ್ತದೆ. ಇದು ಡ್ರಿಪ್ಪಲ್ಲಿ ಆರಾಮಾಗಿ ಆಗ್ತದೆ ಸರ್.
ಡ್ರಿಪ್ಪಲ್ಲಿ ಆಗಲ್ಲ.
ನೀವು ಫಿಲ್ಟ್ರೇಷನ್ ಮಾಡ್ಕೋಬೇಕು. ನನ್ನ ಹತ್ರ ಅದು ಇದೆ, ನೋಡ್ಕೊಳ್ರಿ. ನಾನು ಪ್ರತಿಯೊಂದೂ ನಮ್ಮ ತೋಟದಲ್ಲಿ ಅಳವಡಿಸಿದ್ದೀನಿ. ನೀವು ನೋಡಿ, ನಿಮ್ಗೇನಾರ ಡೌಟ್ ಬಂದ್ರೆ ನಮ್ಮನ್ನು ಕೇಳಿ, ನಾನು ಅದಕ್ಕೆ ಕ್ಷುಣ್ಣವಾಗಿ ಮಾಹಿತಿ ಕೊಡ್ತೀನಿ. ನೋಡಿ ಸರ್, ಈಗ ಗಂಜಲ ಹಾಕ್ತಾ ಇದ್ದೀನಿ ಇದಕ್ಕೆ.
ಹಾ, ನಾಟಿ ಹಸಿನ ಗಂಜಲ ನಾನು 10 ಲೀಟರ್ ಹಾಕ್ತೀನಿ.
ನಾಟಿ. ಅಣ್ಣ, ಇದು 200 ಲೀಟರ್ಗೆ ಎಷ್ಟು ನಾಟಿ ಹಸಿನ ಗಂಜಲ?
ನಾನು 10 ಲೀಟರ್ ಹಾಕ್ತೀನಿ.
10 ಲೀಟರ್.
ಪಾಲೇಕರ್ ಅವ್ರು ಹೇಳಿರೋದು 6 ಲೀಟರ್ ಸಾಕು ಅಂತ, 5-6 ಲೀಟರ್ ಸಾಕು ಅಂತ ಹೇಳಿದ್ದಾರೆ. ನಾನು 10 ಲೀಟರ್ ಹಾಕ್ತೀನಿ.
ಸರಿ.
ಯಾಕಂದ್ರೆ ಮೊದಲಿಂದ ನಾವು 10 ಅವ್ರು ಹೇಳಿದಾಗದ್ದು ನಾವು ಕೇಳಿದ್ವಿ, ಅದಕ್ಕೆ ಮೊದಲಿಂದಾನು ನಾವು 10 ಲೀಟರ್ ಮಾಡ್ತಾ ಇದ್ವಿ. ಅದರಿಂದ 10 ಲೀಟರ್ ಹಾಕ್ತೀನಿ. ಈಗ ಸಗಣಿ 10 ಕಿಲೋ ಈ ನೆನೆಯಲಿ ಅಂತ ಹೇಳ್ಬಿಟ್ಟು ನಾನು ನೀರು ಹಾಕಿದ್ದೀನಿ. ಈಗ ಒಂದು ಅರ್ಧ ಗಂಟೆ ಮೊದಲು ಬಂದು ನೀರು ಹಾಕಿದ್ದೀನಿ. ಇದು ಸಗಣಿ. ಕಲರ್ ಚೇಂಜ್ ಆಗಿಲ್ಲಮ್ಮ, ಗಂಜಲ ಮೊದಲೇ ಒಯ್ದು ಬಿಟ್ಟಿದ್ವಿ. ಅಲ್ಲಲ್ಲ, ಅದನ್ನೇ ಹೇಳೋದು, ಮೊದಲು ಗಂಜಲ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ನಿಮ್ಗೆ ತೋರ್ಸಕ್ಕಾಗಿ ನಾನು ಗಂಜಲ ಮತ್ತೆ ಹಾಕಿದ್ದೀನಿ. ಅದರಲ್ಲೇನು ವ್ಯತ್ಯಾಸ ಇಲ್ಲಮ್ಮ. ಇದು ಹಾಕಿ ಒಂದ್ ಸ್ವಲ್ಪ ತಿರ್ಸ್ಕೊಂಡ್ರೆ ಈ ಈ ಒಂದು ನೆನ್ಪಿಟ್ಕೊಳ್ರಿ, ನೀವು ಸಗಣಿ ಹಾಕಿದಾಗ ಎಲ್ಲ ಮೇಲೆ ಬರ್ತದೆ. ಇದು 2 ದಿನ ನಿಮಗೆ ಫಾರ್ಮೆಂಟೇಶನ್ ನೆನೆಯಾಕೆ ಆಗ್ತತೆ. ನೀವು ಯಾವಾಗ ನೀವು ಈ ಮುಖದಲ್ಲಿ ತಿರ್ಸ್ತಾ ಇರ್ತೀರೋ ಅದು 2 ದಿನಕ್ಕೆ ಕಂಪ್ಲೀಟ್ ಆಗಿಬಿಡ್ತತೆ. 3ನೇ ದಿನದಿಂದ ಮ್ಯಾಲಕ್ಕೆ ಉಬ್ಬ ಶುರುವಾಗ್ತತೆ. ಮ್ಯಾಲಕ್ಕೆ ಉಬ್ಬಿ ನಿಮ್ಗೆ ನೂರ ಥರನೂ ಬರ್ತತೆ, ಸಗಣಿನೂ ಮ್ಯಾಲಕ್ಕೆ ಬರ್ತತೆ. ಅದು ಯಾವಾಗ ಸಗಣಿ ಕಾಣದಂಗೆ ಆಗ್ತತೆ ಆವಾಗ ನಿಮ್ದು ಉಪಯೋಗಕ್ಕೆ ಸೂಕ್ತವಾಗಿದೆ ಅಂತ ಲೆಕ್ಕ, ತಯಾರಾಗಿದೆ, ನೀವು ಯೂಸ್ ಮಾಡಿ ಅಂತ. 6ನೇ ದಿನದಿಂದಾನೇ ಅದು ರೆಡಿ ಆಗ್ತತೆ. ಇದು ಬೆಲ್ಲ, ನಾನು 2 ಕಿಲೋ ಬೆಲ್ಲ ಹಾಕ್ತೀನಿ. ಅವರು ಈಗ ಮೊನ್ನೆ ಇದರಲ್ಲಿ ಬೇಡ 1 ಕಿಲೋ ಸಾಕು, ಇನ್ನು ನಾನು ಮಾಡ್ತಾ ಮಾಡ್ತಾ 1 ಕಿಲೋನ ಸಾಕು ಅನಿಸ್ತಾ ಇದೆ ಅಂತ ಪಾಲೇಕರ್ ಅವ್ರು ಹೇಳಿದ್ದಾರೆ. ಆದ್ರೆ ನಾನು 2 ಕಿಲೋನೇ ಹಾಕ್ತಾ ಇದ್ದೀನಿ. ಇದು ನಾನು ಸ್ವಂತ ಮಾಡ್ಕೊಂಡಿರೋ ಬೆಲ್ಲ. ನಾನೇನು ಅಂಗಡಿಯಲ್ಲಿ ನಾನು ಕಡಲೆ ಹಿಟ್ಟನ್ನು ತರಲ್ಲ, ನಾವು ಯಾವುದನ್ನು ಹೊರಗಡೆಯಿಂದ 5 ಪೈಸೆ ನಾನು ತರಲ್ಲ. ಕಾರಣ ಏನಂದ್ರೆ ಅದ್ರ ತುಂಬ ಇರೋದು ಕೆಮಿಕಲ್. ಆ ಕೆಮಿಕಲ್ ತಂದು ನಾನು ಗಂಜಲ ಯಾಕೆ ಹಾಳು ಮಾಡ್ಕೊಳ್ಳಿ ಅಂತ ನಾನು ತರಲ್ಲ. ಅಕಸ್ಮಾತ್ ನನ್ನ ಹತ್ರ ಬೀಜದ ಬೆಳೆಗಳು ಇಲ್ಲ, ಬೀಜಗಳು ಇಲ್ಲ ಅಂದ್ರೆ ನಾನೇನ್ ಮಾಡ್ತೀನಿ ಅಂದ್ರೆ ಒಳ್ಳೆ ಸಗಣಿನೇ ಹಾಕಿ ಮಾಡ್ಬಿಡ್ತೀನಿ. ಸಗಣಿ ಗಂಜಲ ಬೆಲ್ಲನೇ ಹಾಕಿ ಮಾಡ್ಬಿಡ್ತೀನಿ. ಆ ಹಿಟ್ಟಿಗಾಗಿ ನಾನು ಅದನ್ನ ಕೆಮಿಕಲ್ ಹಾಕಿ ಮಾಡಕ್ ಹೋಗಲ್ಲ. ನೀವು ಉಳ್ಳಿ ಜಾಸ್ತಿ ಜನ ಉಪ್ಪು ಹಾಕಲ್ಲ, ನೀವು ಎಲ್ಲರೂ ಉಳ್ಳಿ ತಗೊಂಡು ಉಳ್ಳಿ ಹಿಟ್ಟಲ್ಲಿ ಮಾಡ್ರಿ. ಕಮ್ಮಿ ರೇಟ್ ಯಾವ ಸಿಗ್ತದೋ ಅದ್ರಲ್ಲಿ ಮಾಡ್ಕೋಬೋದಮ್ಮ, ಇದೇ ಬೇಕು ಅಂತ ಏನಿಲ್ಲ. ಅಲ್ಲಲ್ಲ, ಪಕ್ಕದ ರೈತರು ಬೆಳೆದಿರ್ತಾರೆ. ಉಳ್ಳಿಗೆ ಜಾಸ್ತಿ ನಿಮ್ಗೆ ರೈಸರ್ಗೆ ಹಾಗೆ ಇದು ಹಾಕಲ್ಲ, ಯೂರಿಯಾನು DAPಗಳು ಹಾಕಲ್ಲ, ಯಾರೋ ಒಬ್ಬೊಬ್ರು ಹಾಕ್ತಾರೆ. ಅಲ್ಲ, ಮಾಮೂಲಿ ಹೇಳ್ತಾ ಇದ್ದೀನಿ ನಾನು. ಇದು ಕಡಲೆ ಹಿಟ್ಟು 2 ಕಿಲೋ.
ಇದು ನೆನೆಸಿಟ್ಕೊಂಡಿದ್ರೆ ಇನ್ನೂ ಉತ್ತಮ ನಮಗೆ ಕಲ್ಸಿ ಹಾಕಕ್ಕೆ. ಆದ್ರೆ ನಿಮ್ಗೆಲ್ಲರಿಗೂ ಗುರ್ತಾಗ್ಬೇಕನ್ನೋ ಉದ್ದೇಶದಲ್ಲಿ ನಾನು ಹಸಿಯೋದಾಗ್ತಾ ಇದ್ದೀನಿ ಇಲ್ಲಿ. ಆಕ್ಚುಲಿ ನಾವು ಅಲ್ಲಿ ಗಿಡದ ಅಡೇ ಇಟ್ಕೊಂತೀವಿ, ನೀವು ಎಲ್ಲಾ ಜನಗಳು ಅಲ್ಲಿ ನಿಂತ್ಕೊಳಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಇಲ್ಲಿ ಮಾಡಿದ್ವಿ. ಇದು ನೆರಳಲ್ಲೇ ಇಟ್ಕೊಂತೀವಿ. ನಮ್ಮ ತೋಟದಲ್ಲೆಲ್ಲ ನೀವು ಎಲ್ಲೋದ್ರೆ ನೆರಳೇ ಇರ್ತದೆ, ನಿಮ್ಗೆ ಬಿಸಿಲು ಬಹಳ ಕಮ್ಮಿ ಸಿಗತ್ತೆ.
ಬಿಸಿಲಲ್ಲಿದ್ರೆ ಏನ್ ತೊಂದ್ರೆ ಅಂತ?
ಬಿಸಿಲಲ್ಲಿದ್ರೆ ಒಂದು ಇದು ಎರಡೇ ದಿನಕ್ಕೆ ನಿಮ್ಗೆ ನುರಿ ಎಲ್ಲ ಮೇಲಕ್ಕೆ ಬಂದ್ಬಿಡ್ತತೆ, ನಿಮಗೆ ಗ್ಯಾಸ್ ಉತ್ಪತ್ತಿ ಆಗ್ತದೆ, ಬ್ಯಾಕ್ಟೀರಿಯಾ ಸತ್ತೋಗ್ತವೆ. ನಮ್ಮ ಉದ್ದೇಶ ಬ್ಯಾಕ್ಟೀರಿಯಾ ಸಾಯ್ಬಾರ್ದು, ಬ್ಯಾಕ್ಟೀರಿಯಾ ಡಬಲ್ ಆಗ್ಬೇಕು ಅಂತ ನಾವು ಇವೆಲ್ಲ ಬೆಲ್ಲ ಕಡಲೆ ಹಿಟ್ಟು ಹಾಕ್ತಾ ಇರೋದು.
ಇರತ್ತಾವು. ಬಿಸಿಲಿದ್ರೆ ಏನಾದ್ರು ನೆರಳಿನ ತರ ಮಾಡ್ಕೊಂಬಿಡಿ.
ಹಾ ಹಾ ನೀವೇನಾರ ಒಂದ್ ಸೀಟ್ ಹಾಕೊಳ್ರಿ, ಇಲ್ಲ ಅಂದ್ರೆ ಒಂದ್ ನಾಲ್ಕು ಗರಿ ಹಾಕೊಳ್ರಿ, ಮೇಲ್ಗಡೆ ತೆಂಗಿನ ಗರಿ ಹಾಕೊಂಡ್ರೆ ಸಾಕು.
ಸರಿ.
ಇದೇ ಇರ್ಬೇಕಂತ ಏನಿಲ್ಲಮ್ಮ. ನೀವು ಜಮೀನ್ ಹತ್ರ ಭತ್ತದ ಗದ್ದೆಗಳಲ್ಲಿ ಇರಲ್ಲ, ಅಲ್ಲಿ ಒಂದ್ ನಾಲ್ಕು ಗರಿ ಹಾಕ್ಬಿಟ್ಟು ನಾಲ್ಕು ಮರ ಉಣ್ಬಿಟ್ಟು ನಾಲ್ಕು ಗರಿ ಕಟ್ಬಿಡ್ರಿ, ಅದ್ರ ಕೆಳಗಡೆ ಇಟ್ಕೊಳ್ರಿ. ಇದೆಲ್ಲ ನಾವೆಲ್ಲ ಇದು ಒಂದ್ ಎಕರೆಗೆ ಆಗ್ತದಮ್ಮ, ಒಂದ್ ಎಕರೆಗೆ
ಒಂದ್ ಎಕರೆ ಒಂದ್ ಟೈಮ್ಗೆ ನೀವು ವಾರ ವಾರ
ನೀವು ವಾರಕ್ಕೊಂದ್ಸತಿ ಮಾಡ್ಕೊಂಡು ಹಾಕ್ಬೋದು, ಎಲ್ಲದಕ್ಕೂ ಹಾಕ್ಬೋದಮ್ಮ.
ಯಾವ ಬೆಳೆಗಾದ್ರೂ ಒಂದ್ ಎಕರೆ.
ಇಲ್ಲ ನೀವು 1000 ಲೀಟರ್ ಮಾಡಿ ಹಾಕಿ ಒಂದ್ ಎಕರೆಗೆ ಏನ್ ಲಾಸ್ ಇಲ್ಲ. ಇದರಿಂದ ಜಾಸ್ತಿ ಹಾಕಿದ್ರೆ ಸತ್ತು ಹೋಗ್ತದ ಅನ್ನೋದು ಯಾವ್ದಿಲ್ಲ.
ಅಲ್ಲ, ಜಾಸ್ತಿ ಆದ್ರೂ ತೊಂದ್ರೆ ಇರೋದಿಲ್ಲ.
ಈಗ ನಾವು ಇದಕ್ಕೆ ನಮ್ಮ ಜಮೀನ್ದು ಒಂದು ಇಡೀ ಮಣ್ಣು ಸಾಕು.
ಮಣ್ಣು.
ನಮ್ಮವ್ರು ಒಂದ್ ಸ್ವಲ್ಪ ಜಾಸ್ತಿ ತಂದಿಟ್ಟವ್ರೆ, ಇಷ್ಟು ಮಣ್ಣು ಸಾಕು. ಇದೇನಂದ್ರೆ ಈ ಮಣ್ಣಲ್ಲಿರೋ ಜೀವಾಣುಗಳಿಗೆ ಕನ್ವರ್ಟ್ ಆಗ್ಲಿ ಅನ್ನೋ ಉದ್ದೇಶ. ಇದು ಇಷ್ಟೇ ಸಾಕು ಇದಕ್ಕೆ. ಇದು ಜೀವಾಮೃತ. ಇದನ್ನ ನೀವು ಇದ್ರ ಮೇಲೆ ಒಂದು ಗೋಣಿ ಚೀಲ ಮುಚ್ಚಿಟ್ಬಿಟ್ಕೊಂಡು ನೀವು ದಿನ ಬೆಳಗ್ಗೆ ಸಾಯಂಕಾಲ ತಿರುಗ್ತಾ ಇರ್ರಿ. ಜಾಸ್ತಿ ನಿಮ್ಗೇನಾರು ಬೇಕಂದಾಗ ಇನ್ನೊಂದ್ಸತಿ ಜಾಸ್ತಿ ತಿರುಗ್ಕೊಳ್ರಿ ಇಲ್ಲಿ ಅಲ್ಲಿ ಇದ್ರೆ. ಇಲ್ಲ ಅಂದ್ರೆ ಬೆಳಗ್ಗೆ ಸಾಯಂಕಾಲ ಮಾತ್ರ ಕಂಟಿನ್ಯೂ ತಿರುಗಿರಿ. ಒಂದು 7 ದಿನ ತಪ್ಪದೆ ಕಂಟಿನ್ಯೂ ಜಾಸ್ತಿ ಮಾಡ್ರಿ, 8ನೇ ದಿನದಿಂದ ಯೂಸ್ ಮಾಡಿ. ಇದು ಜೀವಾಮೃತ ಆಯ್ತು. ಈಗ ಘನಜೀವಾಮೃತ ಮಾಡೋಣ. ಇಲ್ಲೇ ಘನಜೀವಾಮೃತ 2-3 ತರ ಮಾಡ್ಬೋದು.